ಇನ್ನು ಮುಂದೆ ಸಾಮಾಜಿಕ ಜಾಲತಾಣ ಬಳಸುವುದಕ್ಕೆ ಪದವಿ ಕಡ್ಡಾಯ. ಜಾಲತಾಣ ಬಳಕೆಗೆ ಹೊಸ ನಿಯಮವನ್ನು ಜಾರಿಗೆ ತಂದಿರೋದು ಚೀನಾ. ಇಂಡಿಯಾದಲ್ಲೂ ಬಂದರೆ ಚೆನ್ನಾಗಿರುತ್ತೆ, ಇರಲಿ. ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳಿಗೆ ಕಡಿವಾಣ ಹಾಕಿದೆ ಚೀನಾ. ಇಲ್ಲಿ ಇನ್ಫ್ಲೂಯೆನ್ಸ್ಗಳಿಗಾಗಿ ಹೊಸ ನಿಯಮವನ್ನು, ಇನ್ಫ್ಲೂಯೆನ್ಸರ್ಸ್ ಇರ್ತಾರಲ್ಲ ಇವರುಗಳಿಗೋಸ್ಕರನೇ ಹೊಸ ನಿಯಮವನ್ನು ಜಾರಿಗೆ ತಂದಿದೆ ಚೀನಾದ ಸರ್ಕಾರ. ಇನ್ನು ಮುಂದೆ ಜಾಲತಾಣ ಪ್ರಭಾವಿಯಾಗಲು ಚೀನಾದಲ್ಲಿ ಪದವಿ ಕಡ್ಡಾಯ ಆಗಿಬಿಡುತ್ತೆ. ಪ್ರಭಾವಿ ಅಥವಾ ಬಳಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಗ್ರಿ ಓದ್ಕೊಂಡಿರ್ಬೇಕು ಅವರು ಅಂತ. ಯಾರದೋ ಕೈಲಿ ಮೊಬೈಲ್ ಸಿಗೋದು, ಏನೇನೋ ಮಾಡೋದು ಅಂತೇಳಿ ಹಾಗಂದ ಮಾತ್ರಕ್ಕೆ ಪದವಿ ಓದ್ಕೊಂಡಿರೋ ಅದ್ಭುತವಾಗಿ ಬಳಸ್ತಾ ಇದ್ದಾರೆ ಅದನ್ನು ಅಂತ ಅರ್ಥ ಅಲ್ಲ. ಇಲ್ಲಿ ಪದವಿ ಓದುವವರೆಲ್ಲ ಅದ್ಭುತವಾಗಿ ಬಳಸ್ತಾ ಇದ್ದಾರೆ, ಪದವಿ ಮಾಡಿಕೊಳ್ಳದೇ ಇರುವವರು ಸರಿಯಾಗಿ ಅವ್ರಿಗೆ ಯೂಸ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂತಲ್ಲ. ಇದರಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕೆಲವು ಸೂಕ್ಷ್ಮ ವಿಚಾರಗಳು ಅಡಗಿವೆ. ಯೂಟ್ಯೂಬ್ ಆಗಲಿ, ಸಾಮಾಜಿಕ ಜಾಲತಾಣ ಆಗಲಿ, ಹಣಕಾಸು, ಆರೋಗ್ಯ, ಕಾನೂನು ವಿಚಾರದ ಬಗ್ಗೆ ಮಾತನಾಡುವಂತಿಲ್ಲ. ನೋಡಿ, ನೀವೇನಾದರೂ ಮಾಡ್ಕೊಳ್ಳಿ, ಅದರಲ್ಲಿ ಈ ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬ್ನಲ್ಲಿ ಹಣಕಾಸು ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಹೆಲ್ತ್ಗೆ ಸಂಬಂಧಪಟ್ಟಂತೆ, ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಂತಿಲ್ಲ. ಕಾರಣ ಇಷ್ಟೇ, ಒಂದು ಮೈನ್ ಸ್ಟ್ರೀಮ್ ಮೀಡಿಯಾ ಮತ್ತು ಈ ಥರದ ಸೋಷಿಯಲ್ ಮೀಡಿಯಾದ ವರ್ಗೀಕರಣ ಚೀನಾದಲ್ಲಿ ಆಗ್ತಾ ಇರೋದಿಲ್ಲಿ. ಅಕಸ್ಮಾತ್ ಚೀನಾದಲ್ಲಿ ಬಿಡಿ, ಅದು ಸರ್ಕಾರಿ ಕೃಪಾಪೋಷಿತ ಮೈನ್ ಸ್ಟ್ರೀಮ್ ಮೀಡಿಯಾನೇ ಅಲ್ಲಿರೋದು, ಅದು ಬೇರೆ ವಿಚಾರ. ಸರ್ಕಾರ ಏನು ಹೇಳುತ್ತೋ ಅದನ್ನು ಮಾಧ್ಯಮದಲ್ಲಿ ಅವರು ಅದನ್ನು ಮಾತಾಡಬೇಕಾಗತ್ತೆ. ಇದರ ಆಚೆಗೆ ಅಂತ ಬಂದಾಗ, ಯಾವ್ದಾದ್ರು ಒಂದು ಮಾಧ್ಯಮಕ್ಕೆ, ಮೈನ್ ಸ್ಟ್ರೀಮ್ ಮಾಧ್ಯಮ ಅಂತ ಬಂದಾಗ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ ಅವ್ರಿಗೆ. ಅಕಸ್ಮಾತ್ ಅವರು ತಪ್ಪು ಮಾಡಿದ್ರೆ ಕಟಕಟೆಗೆ ಅವ್ರನ್ನ ಎಳೆಯಬಹುದಾಗತ್ತೆ, ಕಾನೂನು ವ್ಯಾಪ್ತಿಗೆ ಒಳಪಡಿಸಬಹುದಾಗತ್ತೆ, ಕ್ಷಮೆ ಕೇಳುವಂತೆ ಮಾಡಬಹುದಾಗತ್ತೆ. ಇದು ಒಂದು ಭಾಗ ಮೇನ್ ಸ್ಟ್ರೀಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಸೋಷಿಯಲ್ ಮೀಡಿಯಾ, ಫಾರ್ ಎಕ್ಸಾಂಪಲ್, ಒಂದು ಕಮೆಂಟ್ಗಳು ಚೆಕ್ ಮಾಡಿ. ಒಂದು ಕಮೆಂಟು ಯಾರ ಬಗ್ಗೆ ಏನು ಬೇಕಾದರೂ ಮಾತಾಡಬಹುದು. ಯಾರೋ ಒಂದು ಫೇಕ್ ID create ಮಾಡ್ತಾನೆ, ಏನೋ ಹೆಸರಲ್ಲಿರ್ತಾನೆ, ಯಾವುದೋ ಫೋಟೋನ DPಗೆ ಹಾಕಿರ್ತಾನೆ, ಯಾರ ಬಗ್ಗೆ ಏನು ಬೇಕಾದ್ರೂ ಮಾತಾಡಬಹುದು, ಕೆಟ್ಟ ಕೊಳಕ ಭಾಷೆ ಮಾತಾಡಬಹುದು, ಬಾಯಿಗೆ ಬಂದಂತೆ ಹೇಳಬಹುದು, ಅವನು ಕಂಡು ಕಂಡಂತೆ ಟೀಕೆ ಮಾಡಬಹುದು. ಈ ಥರದ್ದಾಗಬಿಟ್ಟಾಗ ಉತ್ತರದಾಯಿತ್ವ ಅದಕ್ಕಿರಲ್ಲ ಅಂತ, ಕೈಗೆ ಸಿಗಲ್ಲ ಅವರು, ಕೈಗೆ ಸಿಗಲ್ಲ. ಸೊ ಹಾಗಿದ್ದಾಗ ಅವರು ಈಗ ಆರೋಗ್ಯದ ಬಗ್ಗೆ ಏನೋ ಒಂದು ಪೋಸ್ಟ್ ಹಾಕ್ಬಿಡ್ತಾರೆ ಅವರು, ಏನೋ ಇದು ಆರೋಗ್ಯ ಅದ್ಭುತ ಅಂತ ಹಾಕ್ತಾರೆ, ಅದಕ್ಕೆ ತಲೆ ಇರಲ್ಲ, ಬುಡ ಇರಲ್ಲ, ಹಾನಿಯಾಗೋ ಜನರಿಗೆ. ಲಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೋ ಮಾತಾಡ್ಬಿಡೋದು, ಅದ್ರ ಬಗ್ಗೆ ಕೂಡ ಅವ್ರಿಗೆ ತಲೆ ಬುಡ ಗೊತ್ತಿರಲ್ಲ. ಹಾಗಾಗಿ ಈ ಆರೋಗ್ಯದ ಬಗ್ಗೆ, ಕಾನೂನು ಬಗ್ಗೆ, ಹಣಕಾಸು ಬಗ್ಗೆ ಈ ಥರದ ವಿಚಾರಗಳಲ್ಲಿ ಇವರು ಮಾತನಾಡಕೂಡ್ದು. ಮಾತನಾಡಬೇಕು ಅಂದರೆ ಪದವಿ ವಿದ್ಯಾರ್ಹತೆಯನ್ನು ಮೊದಲು ಸಾಬೀತು ಮಾಡಬೇಕು ಅವರು. ಯಾವುದೇ ಪೋಸ್ಟ್ ಹಾಕುವುದಕ್ಕೆ ಪದವಿ ವಿದ್ಯಾರ್ಹತೆ ಸಾಬೀತುಪಡಿಸಬೇಕು ಅಂತೇಳಿ ಚೀನಾದಲ್ಲಿ ಇನ್ಫ್ಲೂಯೆನ್ಸರ್ಗಳಿಗೆ ಅಥವಾ ಸಾಮಾಜಿಕ ಜಾಲತಾಣ ಬಳಸುವವರಿಗೆ ಆದೇಶ ಮಾಡಲಾಗಿದೆ.